ಕೆ ರಾಗುಟ್ಟಹಳ್ಳಿ ಪ್ರೌಢಶಾಲೆಯಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಮಿಂಚಿದ ವಿದ್ಯಾರ್ಥಿಗಳು. ಚಿಂತಾಮಣಿ: ಪ್ರತಿಭೆ ಎಂಬುದು ಸಾಧಕನ ಸ್ವತ್ತೇ ವಿನಃ ಸೋಮಾರಿ ಸ್ವತ್ತಲ್ಲ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಯಾವತ್ತಿಗೂ ವ್ಯರ್ಥವಾಗುವುದಿಲ್ಲ ಎಂದು ಇಸಿಒ ದೇವಮ್ಮ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಹಿತ ನುಡಿದರು. ಕೆ ರಾಗುಟ್ಟಹಳ್ಳಿ ಪ್ರೌಢಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿಭೆ ಯಾರೊಬ್ಬರ ಸ್ವತ್ತಲ್ಲ, ಅದು ಸಾಧಕನ ಸ್ವ ಸಾಧಕನ ಆಸ್ತಿ. ಪ್ರತಿಯೊಬ್ಬರಲ್ಲೂ ಸಹ ಒಂದೊಂದು ಪ್ರತಿಭೆ ಇರ್ತದೆ. ಅದನ್ನು ಹೊರ ತೆಗೆಯತಕ್ಕಂಥದ್ದು ಈ ಒಂದು ಪ್ರತಿಭಾ ಕಾರಂಜಿಯಂತಹ ವೇದಿಕೆ ಆಗಬೇಕು. ಈ ವೇದಿಕೆಯನ್ನು ಸರ್ಕಾರ ಕಲ್ಪಿಸಿದೆ ಎಂದು ಹೇಳಿದರು. ನಂತರ ಕೋಟಗಲ್ ವಿ ಎಸ್ ಎಸ್ ಎನ್ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಜಿ ನಾಗರಾಜ್ ಮಾತನಾಡಿ, ಪ್ರತಿಭಾ ಕಾರಂಜಿ ಎಂಬುದು ವಿದ್ಯಾರ್ಥಿಗಳಲ್ಲಿ ಅಡಗಿರ್ತಕ್ಕಂಥ ಸಾಂಸ್ಕೃತಿಕ, ಸಾಹಿತ್ಯಿಕ ಮತ್ತು ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಲು, ಅವರಿಗೆ ವೇದಿಕೆ ಒದಗಿಸಲು ನಡೆಸಲಾಗುತ್ತಿದೆ. ಇದು ವ್ಯಕ್ತಿತ್ವ ವಿಕಸನಕ್ಕೆ ಸಹಕಾರಿಯಾಗಿದ್ದು, ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳಲು, ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸಹಕಾರಿ ಮಾಡುತ್ತದೆ. ಇದು ಶಾಲಾ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹೊರತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮ ಮತ್ತು ಪ್ರ ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಇದು ಪ್ರೋತ್ಸಾಹಿಸುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಉತ್ತಮ ಪ್ರದರ್ಶನ ತೋರಿ ಮತ್ತು ಶಿಕ್ಷಕ ತೀರ್ಪುಗಾರರು ಒಳ್ಳೆಯ ತೀರ್ಪು ನೀಡುವುದರೊಂದಿಗೆ ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್, ಬಿಆರ್ಪಿ ನಂಜುಂಡಪ್ಪ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಪ್ರಾಂಶುಪಾಲೆಯಾಗಿರ್ತಕ್ಕಂಥ ನಾಗರತ್ನಮ್ಮ, ಶ್ರೀರಾಮಪ್ಪ, ವಿ ರಾಜೇಂದ್ರ, ಸೀನಪ್ಪ, ಹರೀಶ್, ಎನ್ ವೆಂಕಟಾಚಲಪತಿ ಸೇರಿದಂತೆ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಹಾಜರಿದ್ದರು.
ಓದಬೇಕು. ಫ್ರೀ ಆಗಿದ್ದಾಗ ಮನೆಯಲ್ಲಿ ಕೆಲಸ ಮಾಡಿ, ತಂದೆ ತಾಯಿಗಳಿಗೆ ಗೌರವ ಕೊಡಿ, ಗುರುಗಳಿಗೆ ಗೌರವ ಕೊಡಿ. ಆ, ಒಂದು ಒಳ್ಳೆ ಉತ್ತಮವಾದಂತ ಬೀಜ ಎದೆಗೆ ಬಿಕ್ಷ ಬಿದ್ದ ಅಕ್ಷರ ಯಾವತ್ತೂ ನಾಶ ಆಗೋದಿಲ್ಲ ಅಂತ. ಅದೇ ರೀತಿ ಈ ಒಂದು ಪ್ರತಿಯೊಂದು ವಿಷಯದಲ್ಲೂ ಒಂದು ಒನ್ ಅವರ್ ಈ ತರ ವೇದಿಕೆಗಳಲ್ಲಿ ನೀವು ಇದ್ದೀರಾ ಮಕ್ಕಳು ಅಂದ್ರೆ, ಇದರಿಂದ ಕಲಿಯುವಂತ ಅಂಶಗಳು, ಹೇಳುವಂತಹ ಅಂಶ ಒಂದೊಂದು ರೀತಿ ನೀವು ಒಬ್ಬೊಬ್ಬರಿಂದ ಒಂದೊಂದು ಅಂಶ ಕಲ್ತ್ಕೊಂಡು ಅವ್ನು ಸರ್ವಜ್ಞ ಆದ. ಅದೇ ರೀತಿ ತಾವೆಲ್ಲರೂ ಸಹ ಈಗ ಈ ವಯಸ್ಸಿನಲ್ಲಿ ಮೂರು ವರ್ಷಗಳ ಇಂದ ಕಲ್ತಿರುವಂತಹ ವಿದ್ಯೆ ನೂರು ವರ್ಷಗಳವರೆಗೆ ಅಂತ ಹೇಳ್ತಾರೆ. ಆದ್ರಿಂದ ಈಗ ಏನ್ ಬೇಕಾದ್ರೂ ನೀವು ಕಲಿಯುವಂತಹ ಬೇರೆ ಏನು ಟೆನ್ಷನ್ ಇರಲ್ಲ. ಬರೀ ಪಾಠ, ಆಟ, ಊಟ, ಈ ರೀತಿ ನೀವು ಹೊಟ್ಟೆ ಹಸಿವಿಗಿಂತ ಎಲ್ಲ ಮಕ್ಕಳಲ್ಲೂ ಸಹ ಮಾನಸಿಕ ಹಸಿವು ಅಂದ್ರೆ ಬುದ್ಧಿಶಕ್ತಿಯನ್ನ ಬೆಳೆಸ್ಕೋಬೇಕು. ನಾಲೆಡ್ಜ್ is A power ಅಂತಾರೆ. ನಾಲೆಡ್ಜ್ಗೆ ಇರುವಂತಹ ಬೆಲೆ ಯಾವುದಕ್ಕೂ ಇಲ್ಲ. ಮತ್ತೆ ಈ ಒಂದು ಏನು ಈ ವಯಸ್ಸು ಟೀನೇಜ್ ಅಂತ ಏನಿರುತ್ತೆ, ಈ ವಯಸ್ಸಲ್ಲಿ ಎಲ್ಲರೂ ಸಹ ತಮ್ಮ ಒಂದು ಮನಸ್ಸನ್ನ ತಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಒಂದು ಬೇರೆ ಕಡೆ ತಮ್ಮ ಮನಸ್ಸನ್ನ ಗಮನ ಕೊಡ್ದಿರ ಎಲ್ಲರೂ ಸಹ ಚೆನ್ನಾಗಿ ಓದಿ, ಒಂದು ಏನು ಒಂದ್ಸಲ ಫೇಲ್ಯೂರ್ ಆಗ್ತೀವಿ ಅಂದರೆ ಇನ್ನೇನು ಜೀವನನೇ ಇಲ್ಲ ಅಂದ್ಕೊಳ್ಬಾರ್ದು. ಸೋತರು ಸಹ ಸೋಲೆ ಗೆಲುವಿನ ಸೋಪಾನ ಅಂತ ಹೇಳ್ಬಿಟ್ಟು ಮರಳಿ ಪ್ರಯತ್ನ ಯತ್ನ ಮಾಡು, ಮರಳಿ ಯತ್ನ ಮಾಡು ಅಂತ ಹೇಳುವ ಹಾಗೆ ಎಲ್ಲರೂ ಸಹ ಪ್ರಯತ್ನ ಮಾಡಿ ಈ ಒಂದು ಇವತ್ತು ಏನು ಪ್ರತಿಭಾ ಕಾರಂಜಿ ಹಮ್ಮಿಕೊಂಡಿದ್ದೀರಾ ಈ ಮೂ.
ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಸಾಂಸ್ಕೃತಿಕ, ಸಾಹಿತ್ಯ ಮತ್ತು ಕ್ರೀಡೆ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಿ ಅವರಿಗೆ ವೇದಿಕೆ ಒದಗಿಸುವ ಸಹಕಾರಿಯಾಗಿದ್ದು, ಇದು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಮಕ್ಕಳ ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರತರುವ ಒಂದು ವಿನೂತನ ಕಾರ್ಯಕ್ರಮ. ಸಾಹಿತ್ಯ, ಕಲೆ, ಜಾನಪದ, ಕ್ರೀಡೆ ಮುಂತಾದ ಜ ಕ್ಷೇತ್ರಗಳಲ್ಲಿ ಸ್ಪರ್ಧೆಗಳನ್ನು ಏರ್ಪಡಿಸಿ ಮಕ್ಕಳ ಬೆಳವಣಿಗೆಗೆ ಇದು ಅತ್ಯಂತ ಮಹತ್ವದ ವೇದಿಕೆಯಾಗಿದೆ. ಪಾಠ್ಯ ಮತ್ತು ಚಟುವಟಿಕೆಗಳು ಮತ್ತು ಪಾಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂಥ ಪ್ರೋತ್ಸಾಹವಾಗಿರುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಉತ್ತಮ ಪ್ರದರ್ಶನ ತೋರಿಸಿ ಮತ್ತು ಶಿಕ್ಷಕರು, ತೀರ್ಪುಗಾರರು ಒಳ್ಳೆಯ ತೀರ್ಪನ್ನು ನೀಡುತ್ತಾ ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕೆಂದು ಮನವಿ. ಇಷ್ಟು ಮಾತನಾಡಲು ಅವಕಾಶ ಕಲ್ಪಿಸಿದ ಎಲ್ಲರಿಗೂ ನಮಸ್ಕಾರಗಳು.
ಕಚೇರಿಯ ಶಿಕ್ಷಣ ಸಂಯೋಜಕರಾದ ಶಿವರಾಜ್ ಅವರು, ಯಾಕೆಂದ್ರೆ ಅವರು ನಮ್ಮ ಶಾಲೆಗೆ ಪ್ರತಿ ವರ್ಷ ಕೂಡ ಪಾಸಿಂಗ್ ಪ್ಯಾಕೇಜ್ ಕೊಡ್ತಾ ಇದ್ರು ಎಸ್ ಎಲ್ ಸಿ ಮಕ್ಕಳಿಗೆ. ಸುಮಾರು ಒಂದು ಹದಿನೈದು ಸಾವಿರ ರೂಪಾಯಿ ದುಡ್ಡು ಖರ್ಚಾಗ್ತಾ ಇತ್ತು. ಅವರು ದುಡ್ಡನ್ನು ಲೆಕ್ಕ ಇಡ್ತಾ ಇದ್ದಾರೆ, ಸರ್ ಎಷ್ಟನ್ನಾಗಲಿ ಮಕ್ಕಳು ಚೆನ್ನಾಗಿ ಓದ್ಬೇಕು, ನಮ್ಮ ಶಾಲೆಗೆ ರಿಸಲ್ಟ್ ಬರ್ಬೇಕು ಸರ್ ಅಂತ ಹೇಳ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಈ ಸಲ ಸರ್ಕಾರನೇ ಎಲ್ ಬಿ ಎ ಈ ಒಂದು ಬುಕ್ಸನ್ನು ಸರಬರಾಜು ಮಾಡಿರೋದ್ರಿಂದ ನಾನು ಸರ್ ದಯವಿಟ್ಟು ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಬಹುಮಾನ ಕೊಡಬೇಕು ಅಂತ ಕೇಳ್ಕೊಂಡಾಗ, ಸರ್ ಎಷ್ಟೇ ದುಡ್ಡಾದ್ರೂ ಪರವಾಗಿಲ್ಲ ನೀವು ತಗೊಳ್ಳಿ ಸರ್ ಅಂತ ಹೇಳಿದಾಗ ಅವರು ಆ ಹೋಗೊಟ್ಟು ಆ ಒಂದು ಬಹುಮಾನಗಳನ್ನ ನಮಗೆ ನೀಡಿರ್ತಾರೆ. ಅವ್ರಿಗೆ ನಾನು ಮತ್ತೊಮ್ಮೆ ಯಾವುದೇ ಒಂದು ಅರ್ಧ ರಾತ್ರಿ ಹೋಗಿ ನಾವು ಸರ್ ಈ ರೀತಿ ಇಂಥ ತೊಂದರೆ ಇದೆ ನೀವು ಸಹಾಯ ಮಾಡಬೇಕು ಅಂದ್ರೆ ಅವರು ಸಹಾಯ ಮಾಡ್ತಾರೆ. ಅವರನ್ನ ನಾವು ಪ್ರತಿದಿನ ನೆನ್ಸ್ಕೊಂತಾ ಇರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಅವರನ್ನ ನೆನ್ಸ್ಕೊಳ್ತಾ ಆರ್ ಜಿ ನಾಗರಾಜ್ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹನ್ನೆರಡನೇ ಇಸ್ವಿಯಲ್ಲಿ ಇದನ್ನ ಆಯೋಜನೆ ಮಾಡಿತು. ಮಧ್ಯದಲ್ಲಿ ಎರಡು ವರ್ಷ ಈ ಒಂದು ಕೋವಿಡ್ ಸಂದರ್ಭದಲ್ಲಿ ಬಿಟ್ಟರೆ ಕಂಟಿನ್ಯೂಸ್ ಆಗಿ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದೆ. ನಾವು ಓದಿಗೆ ಎಷ್ಟು ಪ್ರಾಮುಖ್ಯ ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ರೀತಿ ಪಠ್ಯೇತರ ವಿಷಯಗಳಲ್ಲೂ ಕೂಡ ನಾವು ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ ಕೊಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತು. ಯಾಕೆಂದ್ರೆ ಅಂದಿನಿಂದ ಮಕ್ಕಳಲ್ಲಿ ಅಡಗಿರುವಂತಹ ಒಂದು ಸುಪ್ತ ಪ್ರತಿಭೆ, ಎಷ್ಟೋ ಮಕ್ಕಳಲ್ಲಿ ಎಂತೆಂಥ ಒಂದು ಸುಪ್ತ ಪ್ರತಿಭೆಗಳು ಇರುತ್ತೆ, ಆದ್ರೆ ಅದನ್ನ ಹೊರ ಹಾಕೋದಕ್ಕೆ ಒಂದು ವೇದಿಕೆ ಇರೋದಿಲ್ಲ. ಅಂತಹ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಉತ್ತಮ ರೀತಿಯಲ್ಲಿ ಎಲ್ಲ ಸಜ್ಜಾಗಿ ಬಂದಿದ್ದೀರಾ. ಎಲ್ಲ ಮಕ್ಕಳು ಉತ್ತಮ ರೀತಿಯಲ್ಲಿ ತಮ್ಮ ಒಂದು ಪ್ರದರ್ಶನವನ್ನ ನೀಡಲಿ ಎಂದು ನಾನು ಕೇಳ್ಕೊಳ್ತಾ, ಅದೇ ರೀತಿ ತೀರ್ಪುಗಾರರು ಕೂಡ ಆಗಮಿಸಿದ್ದೀರಾ. ತಾವೆಲ್ಲರೂ ಉತ್ತಮವಾದ ಒಂದು ಆಯ್ಕೆ ಮಾಡಿ ತಾಲೂಕು ಮಟ್ಟಕ್ಕೆ ಕಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನಿಮಗೆಲ್ರಿಗೂ ಮತ್ತೊಮ್ಮೆ.
ಗುಣಾತ್ಮಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಹಾಗೆ ಆರ್ ಜೆ ನಾಗರಾಜ್ ಸರ್ ಅವರು ಹಾಗೆ ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಸಹಪಾಠ ಚಟುವಟಿಕೆ ಕೂಡ ಕಲಿಬೇಕಂತ ಹೇಳ್ತಾ, ಹಾಗೆ ಮತ್ತೆ ಶ್ರೀನಿವಾಸ್ ಅವರು ಪ್ರೈಸಸ್ಗೆ ಪ್ರಶಸ್ತಿ ವಿಜೇತರಿಗೆ ಬಹುಮಾನಗಳ ವಿತರಣೆ ಮಾಡಬೇಕಂತಂದಾಗ ಅಮೌಂಟನ್ನು ಲೆಕ್ಕ ಮಾಡದೆ ಎಷ್ಟಾಗಿದೆ ಹೇಳಿ ಅಷ್ಟು ಹೇಳಿ, ನೀವೇನು ಬೇಕು ತಗೊಳ್ಳಿ, ಎಷ್ಟಾಗಿದ್ರೆ ಅಷ್ಟು ಹೇಳಿ ನಾನು ಆಗ್ಬಿಡ್ತೀನಿ ಅಂತ ಹೇಳಿದ್ರು. ಅವ್ರಿಗೆ ವಿಶೇಷವಾಗಿ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಮುಂದಿನ ಕಾರ್ಯ.
ಒಳಿತು ಮಾಡು ಮನುಷ್ಯ, ನೀರುವುದು ಮೂರು ದಿವಸ, ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು. ದ್ವೇಷ ಎಂಬ ಕತ್ತೆ ನೀನು ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನೀನು ನಗು ನಗುತ್ತ ಮಾಡಬೇಕು. ದ್ವೇಷ ಎಂಬ ಕತ್ತೆ ನೀನು ಸುಟ್ಟು ಹಾಕಬೇಕು.
ಕಾಲಕ್ಕೆ ಬೀಳಬಹುದು ಅಥವಾ ತ್ರಾಣ ಹೆಜ್ಜೆ ಸ್ವಾತಂತ್ರ್ಯದ ಉಲ್ಲಾಸದಲ್ಲಿ ಆಕಾಶದಾಚೆಗೆ ಬಾಹ್ಯಾಕಾಶಕ್ಕೆ ನೆಗೆದು ಚುಕ್ಕಿಯಾಗಬಹುದು. ಆಕಾಶದಾಚೆಗೆ ಬಾಹ್ಯಾಕಾಶಕ್ಕೆ ನೆಗೆದು ಚುಕ್ಕಿಯಾಗಬಹುದು. ಕದಗಳು ತೆರೆದುಕೊಂಡ ನನ್ನ ನಿಶ್ಚಲ ಶರೀರ. ನಾನು ಮರಳುವುದನ್ನೇ ಕಾಯುತ್ತಾ ಕಾಯುತ್ತಾ ಕೊಳೆತು ನಾರಬಹುದು. ಪಕ್ಷಿ ಹಾರಿದ ಮೇಲೆ ಪಂಜರವೇ ಹೀಗೆ, ಪಕ್ಷಿ ಹಾರಿದ ಮೇಲೆ ಪಂಜರವೇ ಹೀಗೆ. ಭೂತದ ವಿಸರ್ಜನೆಗಳನ್ನು ಒಳಗಿರಿಸಿಕೊಂಡು ಗಬ್ಬು ನಾರುತ್ತಾ ಇತ್ತುವುದಕ್ಕೆ ಸಾಕ್ಷಿಯಾಗುತ್ತದೆ ಈ ಕ್ಷಣ. ಎಲ್ಲರಿಗೂ.
ನಾನು ಇಲ್ಲಿ ನಿಂತಿರುವುದು ಮಿಮಿಕ್ರಿ ಮಾಡುವುದಕ್ಕೆ. ಮೊದಲನೆಯದಾಗಿ ನಾನು ನಾಯಿಯ ಶಬ್ದವನ್ನು ಮಾಡುತ್ತೇನೆ, ನಾಯಿ ಮರಿಯ ಶಬ್ದವನ್ನು ಮಾಡುತ್ತೇನೆ. ನಂತರ ಬೆಕ್ಕು ಶಬ್ದ ಮಾಡುತ್ತೇನೆ. ನಂತರ ಪಾರಿವಾಳ ಶಬ್ದವನ್ನು ಮಾಡುತ್ತೇನೆ. ನಂತರ ನನ್ನ ಶಬ್ದವನ್ನು ಮಾಡುತ್ತೇನೆ. ನೆಕ್ಸ್ಟ್ ನಂತರ ಗಡಿಯಾರ ಶಬ್ದವನ್ನು ಮಾಡುತ್ತೇನೆ. ನಂತರ ನವಿಲು ಶಬ್ದ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.